Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಗಾಳಿ ಆಂಜನೇಯ ದೇವಸ್ಥಾನ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಗಾಳಿ ಆಂಜನೇಯ ದೇವಸ್ಥಾನ. ಈ ಗಾಳಿ ಆಂಜನೇಯ ದೇವಸ್ಥಾನ ಬೆಂಗಳೂರಲ್ಲಿದೆ. ಮೈಸೂರು ರೋಡು ಬ್ಯಾಟರಾಯನಪುರ ಏರಿಯಾದಲ್ಲಿ ಬರುತ್ತೆ. ಈ ದೇವಸ್ಥಾನ ಸುಮಾರು 600 ವರ್ಷಗಳ ಹಳೆಯ ದೇವಸ್ಥಾನ ಇದೆ. ವಾಹನ ಪೂಜೆ, ದೃಷ್ಟಿದೋಷ ಪೂಜೆ ಮತ್ತು ಭೂತ ಪಿಶಾಚಿಗಳ ಏನಾದರೂ ತೊಂದರೆ ಇದ್ದರೆ ಇಲ್ಲಿ ಪೂಜೆ ಮಾಡಿಸಿಕೊಡ್ತಾರೆ. ಇಲ್ಲಿ ವಾಹನಗಳ ಪೂಜೆ ಮಾಡಿಸಿದ್ರೆ ಅಪಘಾತ ಆಗಲ್ಲ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಜನಗಳು ಇಲ್ಲಿ ವಾಹನಗಳ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನಾವು ಪೂಜೆ ಮಾಡ್ಸೋಕ್ಕೆ ಹೂ, ಹಣ್ಣು, ಕಾಯಿ, ಕರ್ಪೂರ ತಂದಿದ್ವಿ, ಪೂಜೆ ಮಾಡಿಸಿದ್ವಿ. ಇವಾಗ ನಾವು ದೇವ್ರ ಹತ್ರ ತಾಯಿತ ತಗೊಳ್ಳೋಣ ಅಂತ ತಾಯಿತ ಎಲ್ಲಿ ಕೊಡ್ತಾರೋ ಅಂತ ಆ ಕಡೆ ಹೋಗ್ತಾ ಇದ್ದೀವಿ. ಈ ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ ತಾಯಿತ ಹಾಕಿಸಿದ್ರೆ ಮಕ್ಕಳು ಕಿರಿಕಿರಿ ಮಾಡಲ್ವಂತೆ, ಹಾಗೆಯೇ ಯಾರ್ದು ದೃಷ್ಟಿ ಬೀಳಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಎಲ್ಲರೂ ಒಂದೊಂದು ತಾಯಿತ ಹಾಕಿಸ್ಕೊಂಡ್ವಿ. ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆಯಿಂದ ದೇವಸ್ಥಾನದ ಗೋಪುರ ಹೇಗಿದೆ ಅಂತ ನೋಡಿ. ನೋಡಿ, ಇದೇ ಗಾಳಿ ಆಂಜನೇಯ ದೇವಸ್ಥಾನ. ಹೊರಗಡೆಯಿಂದ ಈ ಥರ ಕಾಣಿಸುತ್ತೆ. ದೇವಸ್ಥಾನ ಪಕ್ಕನೇ ಆಂಜನೇಯ ಸ್ಟ್ಯಾಚು ಇದೆ. ಇಲ್ಲಿನೂ ಪೂಜೆ ಮಾಡಿಸಿ ಕೈ ಮುಕ್ಕೊಂಡು ಇವಾಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಮನೆ ಕಡೆ ಹೋಗಬೇಕಾದ್ರೆ ನನ್ನ ಮಗಳು ಹೇಳಿದ್ಲು, ಅಮ್ಮ ಏನಾದರೂ ಕೊಡಿಸು, ನನಗೆ ಬ್ಯಾಗ್ ಕೊಡಿಸಮ್ಮ ಅಂತ ಕೇಳಿದ್ಲು. ಅದಕ್ಕೋಸ್ಕರ ಅಲ್ಲಿ ಒಂದು ಬ್ಯಾಗ್ ಅಂಗಡಿ ಇತ್ತು, ಬ್ಯಾಗ್ ಕೊಡಿಸೋಣ ಅಂತ ಅಂಗಡೀಲಿ ಬಂದಿದ್ದೀವಿ. ಅವಳಿಗೆ ಬ್ಯಾಗ್ ಕೊಡ್ಸೋಕ್ಕಂತ ಬಂದ್ವಿ. ನನಗೂ ಒಂದು ಬ್ಯಾಗ್ ಇಷ್ಟ ಆಯಿತು. ಸುಮ್ಮನೆ ಮನೆ ಅಕ್ಕಪಕ್ಕ ಮಾರ್ಕೆಟ್ಗೆ ಹೋದರೆ ಒಂದು ಬಾಟಲು ಅದು ಕ್ಯಾರಿ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಈ ಬ್ಯಾಗ್ ನೋಡ್ತಾ ಇದ್ದೀನಿ. ಇವಾಗ ಮನೆ ಪಕ್ಕ ಪಾರ್ಕಿಗೆ ಹೋದರೆ ಇಲ್ಲ ಮನೆ ಹತ್ತಿರ ಇರೋ ದೇವಸ್ಥಾನಕ್ಕೆ ಹೋದರೆ ಕಾಯಿ ಕರ್ಪೂರ ಇಟ್ಕೋಬೋದು, ನೀರಿನ ಬಾಟಲ್ ಇಡ್ಬೋದು, ಹಾಗೆಯೇ ನನ್ನ ಮಗಳಿಗೋಸ್ಕರ ಒಂದು ಟಾವಲ್ ಇಟ್ಕೋಬೋದು, ಮೊಬೈಲ್ ಇಡ್ಬೋದು, ಪರ್ಸ್ ಇಡ್ಬೋದು ಅಂತ ಆ ಬ್ಯಾಗ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. 400 ರೂಪಾಯಿ ಹೇಳಿದ್ರು, 500 ಹೇಳಿದ್ರು, ನಾವು 400 ರೂಪಾಯಿ ಕೇಳಿದ್ವಿ, ಕೊಟ್ಟರು. ಎಲ್ಲನೂ ಕಾಸ್ಟ್ಲಿನೇ ಆಗಿದೆ ಇವಾಗ, ತುಂಬ ಕಮ್ಮಿಗೆ ಏನೂ ಸಿಗ್ತಾನೇ ಇಲ್ಲ. ನಾನೊಂದು ಬ್ಯಾಗ್ ತೊಗೊಂಡಿದ್ದಾದಮೇಲೆ ಇವಾಗ ನನ್ನ ಮಗಳು ಬ್ಯಾಗ್ ನೋಡ್ತಾ ಇದ್ದಾಳೆ. ನಾನು ಹೇಳ್ತಾ ಇದ್ದೆ, ಇದು ತುಂಬ ಚಿಕ್ಕದಾಗುತ್ತೆ ಬೇಡ ಅಂತ. ಅವಳಿಗೆ ಇದೇ ಬೇಕಂತೆ. ಅಲ್ಲೊಂದು pink colour, baby pink colour ಕಾಣಿಸ್ತಾ ಇದೆಯಲ್ಲ ಬ್ಯಾಗು, ಆ ಬ್ಯಾಗೇ ಬೇಕು ಅಂತ ಹೇಳ್ತಾ ಇದ್ಲು. ನಾನು ಇನ್ನೊಂದು ಚೂರು ದೊಡ್ಡದಿದ್ದರೆ ಚೆನ್ನಾಗಿರ್ತಾ ಇತ್ತು ಅಂತ ಇದ್ದೆ. ಆದರೂ ಪರವಾಗಿಲ್ಲ, ಇದೇ ಚೆನ್ನಾಗಿದೆ ಅಮ್ಮ, ಇದೇ ಕೊಡಿಸು ಇದೇ ಕೊಡಿಸು ಅಂತ. ಅವಳಿಗೆ ಕಲರ್ ಇಷ್ಟ ಆಗಿದೆ, ಹಾಗಾಗಿ ಅದೇ ತೊಗೊಳ್ಬೇಕು ಅಂತ ಇದ್ಲು. ಅದಾದಮೇಲೆ ಅಂಗಡಿಯಿಂದ ಹೊರಗಡೆ ಬಂದ್ವಿ. ಇವಾಗ ಮಾರ್ಕೆಟೆಲ್ಲ ಸ್ವಲ್ಪ ಸುತ್ತಾಡಿಕೊಂಡು ಮನೆ ಕಡೆ ಹೋಗ್ತೀವಿ. ಏನೂ ತೊಗೊಂಡಿಲ್ಲ ಮಾರ್ಕೆಟಲ್ಲಿ. ನಾನೊಂದು ಬ್ಯಾಗ್ ತೊಗೊಂಡೆ, ನನ್ನ ಮಗಳೊಂದು ಬ್ಯಾಗ್ ತೊಗೊಂಡ್ಲು ಅಷ್ಟೇ.
ದೇವಸ್ಥಾನದಿಂದ ಮನೆಗೆ ಬಂದಮೇಲೆ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆಗೆ ಆಲೂಗಡ್ಡೆ ಪಲ್ಯ ಮತ್ತು ಚಪಾತಿ ರೈಸು ಮಾಡಿದೆ. ನನ್ನ ಮಗಳು ಚಪಾತಿ ತಿನ್ನಲ್ಲ ಅಮ್ಮ, ದೋಸೆ ಮಾಡಿಕೊಡು ಅಂತ ಕೇಳ್ತಾಯಿದ್ಲು. ಇವಾಗ ಚಪಾತಿ ಮಾಡಿದ್ದಾದಮೇಲೆ ದೋಸೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ದೋಸೆ ಮಾಡಿದ್ದೆ, ದೋಸೆ ಹಿಟ್ಟಿತ್ತು, ಅದಕ್ಕೋಸ್ಕರ ಅವಳಿಗೆ ದೋಸೆನೇ ಹಾಕ್ಕೊಟ್ಟೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಧನ್ಯವಾದಗಳು.